ಕಡ್ಲೆಗುದ್ದು ಗ್ರಾಮದ ಬಳಿ ಚಿರತೆಯೊಂದು ಬೋನಿಗೆ ಬಿದ್ದ ಘಟನೆ ನಡೆದಿದೆ. ಬುಧವಾರ ತಡರಾತ್ರಿ ಅರಣ್ಯ ಇಲಾಖೆ ಇಟ್ಟ ಬೋನಿಗೆ ಚಿರತೆ ಸೆರೆಯಾಗಿದೆ. ಇನ್ನು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ರೈತರು ಜಮೀನಿಗೆ ಹೋದ ವೇಳೆ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಕಡ್ಲೆಗುದ್ದು ಗ್ರಾಮದ ಹೊರವಲಯದಲ್ಲಿ ರೈತನೊಬ್ಬ ತೋಟದಲ್ಲಿ ಮನೆ ಮಾಡಿಕೊಂಡಿದ್ದು, ಚಿರತೆ ಆಗಾಗ್ಗೆ ದಾಳಿ ಮಾಡಿತ್ತು. ರೈತನ ಕುರಿಗಳನ್ನು ಸಹ ತಿಂದು ಹಾಕಿದ್ದು, ಗ್ರಾಮದ ಹಲವು ಕಡೆ ಚಿರತೆ ಓಡಾಟ ನಡೆಸಿತ್ತು. ಇನ್ನು ಚಿರತೆ ಉಪಟಳದಿಂದ ರೈತರು ಓಡಾಡಲು ಸಹ ಭಯಪಡುವ ಪರಿಸ್ಥಿತಿ ಉಂಟಾಗಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರು. ಇನ್ನು ಕಳೆದ ಮೂರು ದಿನಗಳ ಹಿಂದಷ್ಟೇ ಚಿರತೆ ಸೆರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಬೋನನ್ನು ಇರಿಸಿದ್ದರು. ಇನ್ನು ಬೆಳಗ್ಗೆ ರೈತ ಎಂದಿನಂತೆ ಜಮೀನಿಗೆ ಹೋದಾಗ ಚಿರತೆ ಬೋನಿಗೆ ಬಿದ್ದ ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಈ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಚಿರತೆಯನ್ನು ಸೆರೆ ಹಿಡಿದು ಆಡುಮಲ್ಲೇಶ್ವರ ಕಿರು ಮೃಗಾಲಯಕ್ಕೆ ಸ್ಥಳಾಂತರ ಮಾಡಿದ್ದಾರೆ.
ಒಂದ್ಸರಿ ಹೋಗಿ ಬಂದ್ಬಿಡೋಣ ಇಲ್ಲ.
ಹೌದು, ಮೊನ್ನೆಲ್ಲ ಒಂಚೂರು ನೋಡಿದ್ದೆ ಅಲ್ಲ, ಹಂಗೆ ಅಕಸ್ಮಾತ್ ಯಾವ ಸೀರಿಯಸ್ ಇದಾವೆ ಅಂದರೆ ಅದು ಚೆನ್ನಾಗಿಲ್ಲ ಅಂದ್ರೆ
ಹ್ಞೂ. ಈ ಸೀರಿಯಸ್ ಯಾವ ಇಲ್ಲ, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಬೇಕಾದ್ರೆ ಇದು ಅದು ಯಾವುದೋ ಒಂದು ಮೊನ್ನೆ ಸ್ಕಿನ್ ಬಾಲದ್ದು ಒಂದು ಬೇಕಾದ್ರೆ ನೋಡ್ಕೊಂಡು ಹೋಗೋಣ.
ಬೈರೊಂದೊಂದು ನೋಡ್ಕೊಂಬರೋಣ. ವೆಂಕಟೇಶ್.